Hi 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 hi. Christmas ದಿನ ಅರಮನೆನೂ ತುಂಬಾ ವಿಜೃಂಭಿಸ್ತಿದೆ. ಬನ್ನಿ, ಎಲ್ಲರೂ ಎಂಜಾಯ್ ಮಾಡೋಣ. ಬನ್ನಿ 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 ಬನ್ನಿ. ಪಾಪ ಹೇಳು. ನಮ್ಮ ಜೊತೆ ನೀವು ಎಂಜಾಯ್ ಮಾಡಿ. ಅರಮನೆ ಆವರಣದಲ್ಲಿ ಸಂಗೀತ ಕಾರ್ಯಕ್ರಮ ನಡೀತಿದೆ. ಬನ್ನಿ, ಎಲ್ಲರೂ ಜಾಯಿನ್ ಆಗೋಣ. ಇವತ್ತು ನೋಡಿ ಏನೇನಿದೆ. ಹ್ಯಾಪಿ ಮೆರಿ ಕ್ರಿಸ್ಮಸ್ ಪ್ರಯುಕ್ತ.
ಹಾಯ್, ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಅರಮನೆಗೆ ಹೋಗಿದ್ದೀವಿ, ನಾನು, ನಮ್ಮ ಯಜಮಾನ್ರು ಮತ್ತು ನನ್ನ ಮಗ. ಇದು ಯಾವತ್ತೊಂದು ವಿಡಿಯೋ ಅಂತ ಅಂದರೆ ಕ್ರಿಸ್ಮಸ್ 25ನೇ ತಾರೀಕು, ಡಿಸೆಂಬರ್ 25ನೇ ತಾರೀಕು. ಆ ಮೈಸೂರಿನ ಸೆಂಟ್ ಫಿಲೋಮಿನಾ ಚರ್ಚ್ ಅಲ್ಲಿಗೂ ಹೋಗಿದ್ವಿ, ನೋಡ್ಕೊಂಡು ಬಂದ್ವಿ. ಅಲ್ಲಿಂದ ಬರ್ತಾ ಅರಮನೆಗೆ ಎಲ್ಲ ಲೈಟ್ ಹಾಕಿದ್ರು. ಆ ಈಚೆ ಕಡೆಯಿಂದ ನೋಡಿದ್ವಾಗ ಅರಮನೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಒಳಗೂ ಒಂದು ರೌಂಡ್ ಹೋಗಿದ್ದು ಬರೋಣ ಅಂತ ಒಳಗಡೆ ಬಂದ್ವಿ. ಬಂದಾದ್ಮೇಲೆ ಗೊತ್ತಾಯಿತು ಅಲ್ಲಿ ಫಂಕ್ಷನ್ ಎಲ್ಲ ನಡೀತಾ ಇದೆ, ಮತ್ತು ಪುಷ್ಪ ಪ್ರದರ್ಶನ ಎಲ್ಲ ಇದೆ, ಮತ್ತು ಗೊಂಬೆಗಳೆಲ್ಲ ಕೂರಿಸಿದ್ರು. ಅದನ್ನೆಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಪುಷ್ಪ ಪ್ರದರ್ಶನದಲ್ಲಿ ಒಂದೊಂದು ಥರ ಅಲಂಕಾರ ಮಾಡಿದರು, ಗೊಂಬೆಗಳ ಥರ, ಮತ್ತು ಸಾಲು ಮರದ ತಿಮ್ಮಕ್ಕ, ಮ್ಯಾಂಗೋ, ಆಮೇಲೆ ಮೊಲ, ನವಿಲು, ಮತ್ತು ಇನ್ನೂ ತುಂಬ ಥರದ ಹೂವು ಎಲ್ಲ ಫ್ಲವರ್ ಶೋ ಇತ್ತು. ತುಂಬ ಚೆನ್ನಾಗಿತ್ತು, ನೋಡ್ಕೊಂಡು ಬಂದ್ವಿ. ಹಾಗೆ ಅರಮನೆ ಸುತ್ತ ಒಂದು ರೌಂಡ್ ಹೊಡೆದ್ವಿ. ನನ್ನ ಮಗ ಅಲ್ಲಿ ಇಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರಲ್ಲ, ಎಲ್ಲ ಒಂದೊಂದು ರೌಂಡ್ ಹೊಡ್ಕೊಂಡು ಅಪ್ಪ ಮಗ ಎಲ್ಲ ಜಾಲಿ ಮಾಡ್ಕೊಂಡು ಬಂದರು. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು, ಆಮೇಲೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಏನಾಯಿತು ಅವತ್ತು ಕ್ರಿಸ್ಮಸ್ ದಿನ ಮೈಸೂರಲ್ಲಿ ಏನು ಘಟನೆ ನಡೀತು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನಾವು ಅರಮನೆಯಲ್ಲೇ ಇದ್ವಿ, ಬಟ್ ಆ ಘಟನೆ ಹೇಗಾಯಿತು ಹೆಂಗಾಯಿತು ಅಂತ ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ನಮಗೆ ಗೊತ್ತಿಲ್ಲ ಘಟನೆ ಹೇಗಾಗಿದೆ ಹೆಂಗಾಯಿತು ಅಂತ. ಆದರೂ ಮಾತ್ರ ಅರಮನೆಯಲ್ಲಿರೋ ಪೊಲೀಸ್ ಸಿಬ್ಬಂದಿಗಳಿಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕೆ ಅಂತಂದರೆ ಅಲ್ಲಿರೋ ಜನಗಳೆಲ್ಲ ಗಲಿಬಿಲಿ ಆಗಿಬಿಡ್ತಾರೆ, ಗಾಬರಿ ಆಗಿಬಿಡ್ತಾರೆ ಅಂತ ಯಾರಿಗೂ ಒಂದು ವಿಷಯನೂ ಬಿಟ್ಕೊಡ್ಲಿಲ್ಲ. ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರು ಅಂತ ಅಂದರೆ ಎಲ್ಲ ಜನಗಳನ್ನೂ ಎಷ್ಟು ಕ್ಲೀನಾಗಿ, ಮಾಮೂಲಿ ಏನೂ ಆಗೇ ಇಲ್ಲ ಅನ್ನೋ ಥರನೇ ಮ್ಯಾನೇಜ್ ಮಾಡಿ ಎಲ್ಲರನ್ನೂ ಕ್ಲೀನಾಗಿ ಕಳಿಸ್ಕೊಟ್ರು. ಮಾತ್ರ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಲ್ಲಿರೋ ಪೊಲೀಸ್ಗಳಿಗೆಲ್ಲ ಮಾತ್ರ. ಬಟ್ ಅಲ್ಲೊಂದು ಸ್ವಲ್ಪ ಪೊಲೀಸ್ಗಳು ಓಡಾಡ್ತಾನೇ ಇದ್ದರು, ಏನಾಯಿತು ಅನ್ನೋದು ಒಂದು ಡೌಟ್ ಇತ್ತು ನನಗೆ, ಏನಕ್ಕೆ ಹಿಂಗೆ ಹೋಗ್ತಾ ಇದ್ದಾರೆ ಅಂತ. ಬಟ್ ಗೊತ್ತಾಗಲಿಲ್ಲ. ನಾವೆಲ್ಲ ಅರಮನೆಯಿಂದ ಹೊರಗಡೆ ಬಂದಾದಮೇಲೆ ಗೊತ್ತಾಗಿದ್ದು ಅರಮನೆ ಮುಂದೆ ಈ ಥರ ಆಗಿದೆ ಅಂತ. ನಾವೆಲ್ಲ ನೋಡಿಕೊಂಡು ಖುಷಿಯಾಗಿ ಬಂದ್ವಿ.
ಅಲ್ಲಿ ಫಂಕ್ಷನ್ ಎಲ್ಲ ನಡೀತಾ ಇತ್ತು. ತುಂಬ ಜನ ಗೆಸ್ಟ್ಗಳೆಲ್ಲ ಬಂದಿದ್ದರು, ತುಂಬ ಜನ ಹಾಡುಗಳೆಲ್ಲ ಹಾಡ್ತಾಯಿದ್ರು. ಎಲ್ಲ ನೋಡ್ಕೊಂಡು ಎಲ್ಲ ಚೆನ್ನಾಗಿ ಬಂದ್ವಿ. ಬಟ್ ಅಲ್ಲಿ ಆಮೇಲೆ ಏನಾಯಿತು ಅಂತ ಅಂದರೆ, ಈಚೆ ಕಡೆ ಈ ಬಲೂನು, ಗ್ಯಾಸ್ ಬಲೂನ್ ಇದೆಯಲ್ಲ ನೋಡಿ, ಅದು ಬ್ಲಾಸ್ಟ್ ಆಗಿ ಮೂರು ಜನ ಅಲ್ಲೇ ತೀರೋಗ್ಬಿಟ್ರು. ಅದ್ರ ಫೋಟೋಗಳು ನನ್ನ ಹತ್ರ ಇದೆ, ಅದನ್ನೆಲ್ಲ ಹಾಕೋಕ್ಕಾಗಲ್ಲ. ಎಷ್ಟು ಅಂತ ಅಂದರೆ ಪಾಪ ಬೆಂಗಳೂರಿಂದ ಬಂದಿದ್ರಂತೆ ಅವರು ಕ್ರಿಸ್ಮಸ್ಗೆ ಇಲ್ಲಿ ಚರ್ಚ್ಗೆಲ್ಲ ಹೋಗೋಣ ಅಂತ ಮಕ್ಕಳು ಕರ್ಕೊಂಡು ಬಂದಿದ್ರಂತೆ. ಆ ಲೇಡಿ ಒಬ್ಬರು ಆಸ್ಪತ್ರೆಗೆ ಸೇರಿಸಿದ್ರಂತೆ. ಅವ್ರ ಸಂಬಂಧಿಕರು ಹೇಳ್ತಾಯಿದ್ರು ಏನೂ ಆಗಿಲ್ಲ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಅಲ್ಲಿ ನೋಡಿದ್ರೆ ಮಾತ್ರ ಯಾವ ಥರ ಸಿಡ್ದೋಗಿತ್ತು ಅಂತ ಅಂದರೆ ಹೇಳೋಕೆ ಅಸಾಧ್ಯ. ಪಾರ್ಟ್ಸ್ಗಳೆಲ್ಲ ಈಚೆಗೆ ಬಂದ್ಬಿಟ್ಟಿದ್ವು. ಆ ಥರ ಒಬ್ಬರಂತೂ ಚಿಂದಿ ಸಿಕ್ಕಾಪಟ್ಟೆ ಎಲ್ಲ ಇದಾಗ್ಬಿಟ್ಟಿತ್ತು ಮಾತ್ರ. ನಮ್ಗೆ ನೋಡಿದ್ರೆ ಭಯ ಆಗ್ಬಿಡ್ತಿತ್ತು, ಆ ರೀತಿ ಆಗಿತ್ತು. ಅಂದರೆ ಅರಮನೆಯಿಂದ ಯಾವ ಕಡೆ ಅಂದರೆ ಎಜೆ ಮಿಷಿನ್ ಇದೆಯಲ್ಲ ನೋಡಿ, ಆ ಎಜೆ ಮಿಷಿನ್ನ ಮುಂಭಾಗ ನಿಂತ್ಕೊಂಡ್ರೆ ಅರಮನೆ ಕಾಣಿಸುತ್ತಲ್ಲ ನೋಡಿ, ಅಲ್ಲಿ ಆ ರೀತಿ ಆಗಿದ್ದದ್ದು. ಅಲ್ಲಿ ಮೂರು ಜನ ಅಲ್ಲೇ ತೀರೋಗ್ಬಿಟ್ರು ಅಂತ ಹೇಳ್ತಾನೆ ಇದ್ದರು. ಕೆಲವರು ಇಲ್ಲ, ಒಬ್ಬರು ತೀರೋಗಿದ್ದಾರೆ, ಇನ್ನೂ ಇಬ್ಬರು ಜೀವಂತವಾಗಿದ್ದಾರೆ, ಅವ್ರನ್ನ ಆಸ್ಪತ್ರೆಗೆ ಸೇರಿಸಿದ್ದಾರೆ ಅಂತ ಹೇಳ್ತಾನೆ ಇದ್ದರು. ಏನಾಯಿತೋ ಎಂತಾಯಿತೋ ಒಂದು ಗೊತ್ತಾಗಲಿಲ್ಲ. ನಾವು ಗಾಬರಿಯಿಂದ ಎಲ್ಲ ಗಲಿಬಿಲಿ ಆಗಿಬಿಡ್ತಾರೆ, ಇನ್ನು ಗಾಡಿ ಎಲ್ಲ ಪಾರ್ಕಿಂಗ್ ಎಲ್ಲ ಅಲ್ಲೇ ಹಾಕಿದ್ರಲ್ಲ, ಎಲ್ಲ ಇದಾಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಸೇಫಾಗಿ ಕ್ಲೀನಾಗಿ ಯಾವುದೇ ಗಲಾಟೆ ಇಲ್ದೇ ಒಂದು ವಿಷಯನೂ ಬಿಟ್ಕೊಡ್ಲೇ ಇಲ್ಲ. ಅರಮನೆ ಒಳಗಡೆ ಈ ಅರಮನೆಯಿಂದ ಈಚೆ ಕಡೆ ಈ ರೀತಿ ಆಗಿದೆ ಅಂತ ಅರಮನೆಯಿಂದ ಯಾವ ಒಳಗಡೆ ಯಾರ್ಯಾರು ಇದ್ದಾರೆ ಯಾರಿಗೂ ಒಂದು ವಿಷಯನೂ ಗೊತ್ತಾಗಲಿಲ್ಲ. ಬಟ್ ನಾನು ಫೋಟೋ ತೆಗಿತಿದ್ದಾಗ ಒಂದು ಜೋರಾಗಿ ಒಂದು ಶಬ್ದ ಆಯಿತು. ಇವ್ರ ಅಪ್ಪ ಮಗ ನಿಂತಿದ್ರು, ನಾನು ಒಂದು ಫೋಟೋ ತೆಗಿತಾ ಇದ್ದೆ. ಆವಾಗ ಜೋರಾಗಿ ಒಂದು ಶಬ್ದ ಆಯಿತು. ಏನಿದು, ಇದು ಯಾರಪ್ಪ ಈಗ ಪಟಾಕಿ ಹೊಡಿತಾ ಇರೋದು ಇಷ್ಟೊತ್ತಲ್ಲಿ ಅಂತ ನಾನು ಅಂದ್ಕೊಂಡೆ. ಅಷ್ಟು ಜೋರಾಗಿ ಒಂದು ಶಬ್ದ ಬಂತು. ನಮ್ಮ ಮನೆಯವರು, ಏ ಪಟಾಕಿ ಹೊಡೆದ್ರೆ ಈ ಥರ ಶಬ್ದ ಬರ್ತದಾ, ಏನೋ ಆಗೈತೆ, ಏನೋ ಮಾಡ್ತಾ ಇರಬೇಕು ಅದ್ರ ಶಬ್ದ ಅಂತ ಅಂದರು. ಬಟ್ ನಾವು ಒಳಗೇ ಇದ್ವಿ. ಆ ಥರ ಶಬ್ದ ಆದಾಗ, ಅದು ಬ್ಲಾಸ್ಟ್ ಆದಾಗ ಅರಮನೆ ಒಳಗೇ ಇದ್ವಿ ನಾವು. ಅದು ಈಚೆ ಕಡೆ ಆಗಿರೋದು ನಮಗೆ ಗೊತ್ತೇ ಇರಲಿಲ್ಲ. ಈಚೆ ಕಡೆಯಿಂದ ಎಲ್ಲ ಬಂದಾದಮೇಲೆ ನಮಗೆ ಗೊತ್ತಾಗಿದ್ದು ಈ ವಿಷಯ. ಅರಮನೆ ಮುಂದೆ ಈ ಥರ ಗ್ಯಾಸ್ ಬಲೂನ್ದು ಸಿಡ್ದು, ಗ್ಯಾಸ್ ಸಿಡ್ದೋಗಿ ಮೂರು ಜನ ತೀರೋಗ್ಬಿಟ್ಟಿದ್ದಾರೆ ಅಂತ. ತುಂಬ ಬೇಜಾರಾಗ್ಬಿಡ್ತು ನಮಗಂತೂ, ಗಾಬರಿನೇ ಆಗ್ಬಿಡ್ತು. ಸಂತೋಷದಿಂದ ಎಷ್ಟು ಚೆನ್ನಾಗಿ ನಾವು ಅರಮನೆ ಸುತ್ತ ಸುತ್ತಾಡ್ಕೊಂಡು ಅದೆಲ್ಲ ಹಾಡೆಲ್ಲ ಹಾಡ್ತಿದ್ರು, ಗೆಸ್ಟ್ಗಳೆಲ್ಲ ಬಂದಿದ್ದರು, ಅದನ್ನೆಲ್ಲ ನೋಡ್ಕೊಂಡು ಪುಷ್ಪ ಪ್ರದರ್ಶನ ಎಲ್ಲ ನೋಡ್ಕೊಂಡು ಬಂದ್ವಿ ನಾವು. ಬಂದು ಈಚೆ ಕಡೆ ಆಮೇಲೆ ನೋಡಿದ್ವಿ, ಅವರು 10 ಗಂಟೆ ತನಕ ಇದ್ದದ್ದು. ಅರಮನೆ ಲೈಟಿಂಗ್ಸ್ ಎಲ್ಲ ಇರ್ತಿತ್ತು. ವಿಶೇಷವಾದ ದಿನಗಳಲ್ಲಿ ಅವರು 10 ಗಂಟೆ ತನಕ, 9:30 ತನಕ ಇರುತ್ತೆ. ನಾವು ಹಿಂಗೆ ಎಲ್ಲ ನೋಡ್ತಾ ಇರ್ಬೇಕಾದ್ರೆ ಇಮಿಡಿಯೇಟು ಎಲ್ಲ ಒಂದು ಕಡೆಯಿಂದ ಲೈಟೆಲ್ಲ ಆಫ್ ಮಾಡ್ಕೊಂಡು ಬಂದುಬಿಟ್ರು. ಈಗ ಲೈಟ್ ಆಫ್ ಮಾಡಿದ್ಮೇಲೆ ಹೊರ್ಗಡೆ ಒಳಗಡೆ ಯಾರು ಇರ್ತಾರೆ ಎಲ್ಲ ಈಚೆ ಕಡೆ ಹೊಂಟೋಗ್ಬೇಕು ಅಂತ ಎಲ್ಲನೂ ಬನ್ನಿ ಬನ್ನಿ ಟೈಮ್ ಆಯಿತು ಟೈಮ್ ಆಯಿತು ಅಂದ್ಬಿಟ್ಟು ವಿಷಲ್ ಕೂಗಿಸ್ಬಿಟ್ಟು ಎಲ್ಲರನ್ನೂ ಕಳಿಸ್ತಾನೆ ಇದ್ದರು. ಏನಕ್ಕೆ ಇಷ್ಟು ಬೇಗನೆ ಕಳಿಸ್ಬಿಡ್ತವ್ರೆ, ಇನ್ನೂ ಕಾರ್ಯಕ್ರಮನೂ ಇನ್ನೂ ಗೆಸ್ಟ್ಗಳು ಬಂದಿದ್ದಾರೆ, ಅವರು ಜಸ್ಟ್ ಒಂದು ಎರಡೂವರೆಗೆ ಎರಡೇ ಏನೋ ಹಾಡು ಹೇಳಿದ್ದವರು ಅವರು ಅಷ್ಟೇ, ಅವ್ರಿಗೆ ಗೊತ್ತೇ ಇಲ್ವಲ್ಲ ಈ ರೀತಿ ಆಗಿದೆ ಅಂತ. ಇನ್ನು ಜನಗಳು ಗಾಬರಿಯಾಗಿ ಇನ್ನೇನಾದರೂ ನೂಕಾಟ ತಳ್ಳಾಟ ಆಗ್ಬಿಡುತ್ತೇನೋ ಅಂತ ಪಾಪ ಯಾವುದೇ ವಿಷಯನೂ ಅವರು ಬಿಟ್ಕೊಡ್ದೇ ಲೈಟೆಲ್ಲ ಆಫ್ ಮಾಡಿಸ್ಬಿಟ್ರು. ಅರಮನೆಗೆ ಲೈಟೆಲ್ಲ ಹಾಕಿದ್ರಲ್ಲ ಅದೆಲ್ಲ ಆಫ್ ಮಾಡಿಬಿಟ್ಟು ಇಮಿಡಿಯೇಟ್ಲಿ ಎಲ್ಲರನ್ನೂ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಎಲ್ಲರನ್ನೂ ಕಳಿಸ್ಕೊಟ್ಬಿಟ್ರು ಬೇಗ ಬೇಗ. ಮೇನ್ ಗೇಟಲ್ಲಿ ಆ ಕಡೆ ಯಾರೂ ಜನಗಳು ಕಳಿಸ್ಲೇ ಇಲ್ಲ ಜಾಸ್ತಿ, ಈ ಕಡೆ ಗೇಟಿಂದನೇ ಎಲ್ಲರನ್ನೂ ಕಳಿಸ್ಕೊಟ್ಬಿಟ್ರು. ಯಾರಿಗೂ ಏನೂ ಗೊತ್ತೇ ಇಲ್ಲ ಅಲ್ಲಿರೋ ಜನಗಳಿಗೆ ಈ ರೀತಿ ಆಗಿದೆ ಅಂತ ಒಬ್ಬರಿಗೂ ಗೊತ್ತಿಲ್ಲ. ಎಲ್ಲರಿಗೂ ಈಚೆ ಕಡೆ ಬಂದ ಮೇಲೆ ವಿಷಯ ಮುಟ್ಟಿರೋದು, ಈ ರೀತಿ ಆಗಿದೆ ಈ ರೀತಿ ಆಗಿದೆ ಅರಮನೆ ಹತ್ರ ಅಂತ. 9 ಗಂಟೆ ಕರೆಕ್ಟಾಗಿ ನಾವು ಅಲ್ಲಿಂದ ಚರ್ಚಿಂದ ಬಂದ್ವಿ, 8 ಗಂಟೆ ಆಗಿತ್ತು. ಇಲ್ಲಿಗೆ ಒಳಗಡೆಗೆ 8 ಗಂಟೆ ಇಲ್ಲಿಗೆ ನಾವು ಎಂಟ್ರಿ ಕೊಟ್ಟಾಗ ಅರಮನೆ ಒಳಗಡೆಗೆ. ಅದು ಒಂದು ಹಾಫ್ ಆನ್ ಅವರು, ಒಂದು ಅರ್ಧ ಗಂಟೆ ಆಗಿತ್ತು ಅನ್ನಿ, ಅದರಿಂದ ಅರ್ಧ ಗಂಟೆ ಆಗಿತ್ತು. ಅರ್ಧ ಗಂಟೆ ಆದಮೇಲೆ ಅದು ಶಬ್ದ ಬಂದದ್ದು. 9 ಗಂಟೆಗೆ ಆಗಿದೆ ಅದು ಘಟನೆ ಮೈಸೂರಲ್ಲಿ. ಕ್ರಿಸ್ಮಸ್ 25ನೇ ತಾರೀಕು ಅವತ್ತು ಮೈಸೂರಲ್ಲಿ ಅರಮನೆ ಮುಂದೆಗಡೆನೆ ಅಲ್ಲಿ ಗ್ಯಾಸ್ ಬಲೂನು ಇದಿದೆಯಲ್ಲ ಅದು ಸಿಡ್ದೋಗಿ 3 ಜನ ಅಲ್ಲೇ ತೀರೋಗ್ಬಿಟ್ಟಿದ್ದಾರೆ ಪಾಪ. ಯಾವ ನಮಗೆ ಒಂದು ಕಡೆ ಖುಷಿಯಿಂದ ನೋಡ್ಕೊಂಡು ಬಂದ್ವಿ, ಈಚೆ ಕಡೆ ಬಂದ ತಕ್ಷಣ ಬೇಜಾರಾಗ್ಬಿಡ್ತು. ನಾವು ಅಲ್ಲೇ ಇದ್ದೀವಿ, ಏನು ಹೆಂಗೆ ಅಂದರೆ ಒಂಥರ ಭಯ. ನಮ್ಮ ಮನೆಯವ್ರಂತೂ ಅದಕ್ಕೆ ನಾನು ಎಲ್ಲೂ ಕರ್ಕೊಂಡು ಹೋಗಲ್ಲ, ಅದಕ್ಕೆ ನಾನು ಎಲ್ಲೂ ಕರ್ಕೊಂಡು ಹೋಗಲ್ಲ, ಜನ ಎಲ್ಲಿ ಜಾಸ್ತಿ ಇರ್ತಾರೆ ಏನಾರು ಆಗ್ಬಿಡುತ್ತೆ ಏನು ಎಂತ ಅಂತ ಅಂತ ಭಯನೇ ಪಟ್ಬಿಟ್ರು ಅವರು. ಆದ್ರೂ ನಾವು ಅರಮನೆ ಒಳಗೆ ಬರಬೇಕಾದ್ರೆ ಅವರು ಫುಲ್ ಚೆಕಿಂಗ್ ಮಾಡೇ ಕಳಿಸೋದು. ಅರಮನೆ ಒಳಗಡೆ ಏನು ಆ ಥರ ಏನು ಆಗಕ್ಕೆ ಬಿಡೋದೇ ಇಲ್ಲ, ಚಾನ್ಸೇ ಇಲ್ಲ. ಬ್ಯಾಗೆಲ್ಲನೂ ಅಲ್ಲಿ ಸ್ಕ್ಯಾನಿಂಗ್ ರೂಮಲ್ಲಿ ಬ್ಯಾಗೆಲ್ಲನೂ ಇಟ್ಟು ಬ್ಯಾಗೆಲ್ಲನೂ ಸ್ಕ್ಯಾನ್ ಮಾಡಿಬಿಟ್ಟೆ ನಾವೇನೇ ಒಂದು ಕವರು ಏನೇ ಒಂದು ತಂದ್ರೂ ಸ್ಕ್ಯಾನ್ ಮಾಡಿಬಿಟ್ಟೆ ಒಳಗಡೆಗೆ ಇದು ಅರಮನೆ ಒಳಗಡೆನೇ ಕಳಿಸೋದು. ಬಟ್ ಆ ಅರಮನೆ ಒಳಗಡೆ ಏನೂ ಆಗಿಲ್ಲ, ಎಲ್ಲ ಚೆನ್ನಾಗೇ ಇತ್ತು, ಯಾರಿಗೂ ಏನೂ ಆಗಿರಲಿಲ್ಲ. ಅರಮನೆಯಿಂದ ಈಚೆ ಕಡೆಯಿಂದ ಆ ಥರ ಘಟನೆ ನಡೆದಿದ್ದು. ನಮಗೆ ಭಯ, ಮನೆಗೆ ಬರೋ ತನಕನೂ ಭಯ ನಮಗೆ, ಏನು ಹಿಂಗಾಗೋಯ್ತಲ್ಲ ಏನು ಹಿಂಗಾಗೋಯ್ತಲ್ಲ ಅಂತ. ನಮಗೆ ಅಷ್ಟು ಖುಷಿಯಿಂದ ಮನಸ್ಸಿದ್ದದ್ದು ಒಂದು ಕ್ಷಣದಲ್ಲಿ ಭಯ ಅನ್ನೋದು ಹುಟ್ಬಿಡ್ತು ಆ ಮನಸ್ಸಲ್ಲಿ. ಆ ಖುಷಿನೇ ಎಲ್ಲೋಯ್ತೋ ಗೊತ್ತಿಲ್ಲ ಅನ್ನೋ ಥರ ಆಗ್ಬಿಡ್ತು ನಮಗೆ. ನಮ್ಗೆ ಈಚೆ ಕಡೆ ಬಂದ ತಕ್ಷಣ ಎಲ್ಲರೂ ಒಂದೊಂದು ಆಂಜನೇಯನ ದೇವಸ್ಥಾನದ ಹತ್ರ ಎಲ್ಲ ಆಟ ಸಾಮಾನೆಲ್ಲ ಇಟ್ಟಿದ್ರು ಅಲ್ಲಿ. ಎಲ್ಲರನ್ನೂ ಎತ್ತಾಕ್ಸ್ತಾಯಿದ್ರು. ಅಂಗಡಿ ಎಲ್ಲ ಇಟ್ಟಿದ್ರಲ್ಲ, ಕಾಯಿ ಇದೆಲ್ಲ ಏನೇನೋ ಇಟ್ಟಿದ್ರು ಅಲ್ಲಿ, ಬಲೂನ್ಗಳು ಎಲ್ಲ ಇಟ್ಟಿದ್ರು. ಎಲ್ಲ ಇಮಿಡಿಯೇಟ್ ಎಲ್ಲ ಖಾಲಿ ಮಾಡಿಸ್ತಿದ್ರು. ಇದೇನಕ್ಕೆ ಹಿಂಗೆ ಖಾಲಿ ಮಾಡಿಸ್ತವ್ರೆ ಅಂತಂದರೆ ನಮ್ಗೆ ಯಾರಿಗೂ ಏನೂ ಸರಿಯಾಗಿ ಹೇಳಲಿಲ್ಲ. ಲಾಸ್ಟಲ್ಲಿ ಆಮೇಲೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಪಕ್ಕದ ಗಾಡಿಯವ್ರು ಹೇಳಿದ್ರು, ಅಲ್ಲಿ ಬಲೂನು ಇದು ಮಾಡ್ತಾರಲ್ಲ ಗ್ಯಾಸ್ ಬಲೂನ್, ಅದು ಇದಾಗಿ ಬ್ಲಾಸ್ಟಾಗಿ ಅಲ್ಲಿ 3 ಜನ ತೀರೋಗ್ಬಿಟ್ಟಿದ್ದಾರೆ ಅರಮನೆ ಮುಂದೆಗಡೆ. ಅದಕ್ಕೆ ಬೇಗ ಬೇಗ ಲೈಟಿಂಗ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ಅರಮನೆಯಲ್ಲಿರೋ ಜನಗಳನ್ನೆಲ್ಲ ಹೊರಗಡೆ ಬೇಗ ಕಳಿಸ್ಬಿಟ್ಟಿದ್ದು ಇವತ್ತು. ಅದಕ್ಕೆ ಎಲ್ಲರನ್ನೂ ಬೇಗ ಬೇಗ ಇಲ್ಲೂ ಯಾರು ಸಾಮಾನುಗಳೆಲ್ಲ ಇಟ್ಕೊಂಡಿದ್ದಾರಲ್ಲ, ಆಟಾಡೋ ಸಾಮಾನುಗಳೆಲ್ಲ ಇಟ್ಕೊಂಡಿದ್ರು, ಅದಕ್ಕೆ ಅವ್ರನ್ನೂ ಎಲ್ಲನೂ ಖಾಲಿ ಮಾಡಿಸ್ತಾ ಇದ್ದಾರೆ ಬೇಗ ಬೇಗ. ಇನ್ನು ಪೊಲೀಸು ಎಲ್ಲ ಬರ್ತಾರಲ್ಲ, ಅದಕ್ಕೆ ಈ ರೀತಿ ಬೇಗ ಬೇಗ ಲೈಟಿಂಗ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ಎಲ್ಲರನ್ನೂ ಕಳಿಸ್ತಾ ಇದ್ದಾರೆ ಅಂತಂದರು. ನಮ್ಗೆ ಆವಾಗಲೇ ವಿಷಯ ಗೊತ್ತಾಗಿದ್ದು, ಅಲ್ಲಿವರೆಗೂ ನಮಗೆ ವಿಷಯನೇ ಗೊತ್ತಿಲ್ಲ ಏನಾಗಿದೆ ಅಂತ. ಒಂದು ಕ್ಷಣದಲ್ಲಿ ಭಯ ಅನ್ನೋದು ಮನಸ್ಸಿಗೆ ಯಾವ ಥರ ಹುಟ್ಬಿಡ್ತು ಅಂತ ಅಂದರೆ, ಇನ್ನು ಎಲ್ಲೂ ಹೋಗಲೇಬಾರ್ದು ಅಂತ ಅನ್ನಿಸ್ಬಿಡ್ತು. ಎಲ್ಲೂ ಹೋಗೋಕೆ ಏನು, ಯಾವ ಕಡೆ ಹೋಗೋಣ ಎಲ್ಲಿ ಹೋಗೋಣ ಅಂತಂದರೂ ಭಯ ಭಯ ಭಯ. ಅಯ್ಯೋ, ನನಗಂತೂ ಎಷ್ಟು ಬೇಜಾರಾಗೋಯ್ತು ಅಂತ ಅಂದರೆ, ಪಾಪ ಅವರು ಬೆಂಗಳೂರಿಂದ ಬಂದಿದ್ರಂತೆ ಮಕ್ಕಳು ಕರ್ಕೊಂಡು. ಎಲ್ಲ ಪಾಪ ಆ ಹುಡ್ಗಿನೂ ಎಲ್ಲಿ ತಪ್ಸ್ಕೊಂಡೈತೆ ಅಂತಲೇ ಗೊತ್ತಿಲ್ಲ. ಆಮೇಲಿಂದ ಆ ಹುಡುಗಿ ಸಿಕ್ತಂತೆ ಅಲ್ಲಿ. ಅವ್ರ ಮನೆಯವರು ಹೇಳ್ತಾಯಿದ್ರು, ಅವ್ರು ಮೈಸೂರು ಬೆಂಗಳೂರಿಂದ ಬಂದಿದ್ದರು ಮೈಸೂರಿಗೆ, ಇಲ್ಲಿ ಕ್ರಿಸ್ಮಸ್ ರಜೆ ಇದೆಯಲ್ಲ ಅದಕ್ಕೆ ಬಂದಿದ್ದರು ಅಂತ. ಪಾಪ ಅಯ್ಯೋ, ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಈಗ ಹೆಂಗಿದೆ ಇದ್ದಾರೋ ಇಲ್ವೋ ಅದಂತೂ ಗೊತ್ತಿಲ್ಲ, ಯಾರ್ಯಾರಿಗೆ ಏನೇನಾಗಿದೆಯೋ ಅಂತ. ಆ ಕ್ಷಣದಲ್ಲಿ ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು ಮಾತ್ರ. ಎಷ್ಟು ಘಟನೆ ಆಯಿತು ಅವತ್ತು ಕ್ರಿಸ್ಮಸ್ ದಿನ ಮೈಸೂರಲ್ಲಿ, ಎಷ್ಟು ಘಟನೆ ನಡೀತು. ಮೈಸೂರಿಗೆ ಸಂಬಂಧಪಟ್ಟ ಫೋಟೋಗಳೆಲ್ಲ, ಮೈಸೂರು ಅರಮನೆಗೆ ಸಂಬಂಧಪಟ್ಟ ಫೋಟೋಗಳೆಲ್ಲನೂ ಹಾಕಿದರು, ಮಹಾರಾಜ ಅವ್ರದ್ದೆಲ್ಲ ಫೋಟೋಗಳೆಲ್ಲನೂ ಹಾಕಿದರು. ನೋಡಿ, ಇಮಿಡಿಯೇಟು ನಾವು ನೋಡ್ತಿದ್ದಂಗೆ ಲೈಟ್ಗಳೆಲ್ಲ ಒಂದು ಕಡೆಯಿಂದ ಆಫ್ ಆಗಿಬಿಡುತ್ತೆ. ಹಂಗೇ ಆಫ್ ಮಾಡ್ಕೊಂಡು ಬಂದ್ಬಿಟ್ರು. ನಾವು ಹಂಗೇನೆ ಕತ್ತಲಲ್ಲೇ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಂಗೇನೆ ಬಂದ್ವಿ. ನಮಗೇನು ಗೊತ್ತು, ಏನೋ ಆಫ್ ಮಾಡ್ತವ್ರೆ ಅನ್ನೋದೊಂದು ಕ್ಯಾಶುವಲಾಗಿ ಆಫ್ ಮಾಡ್ತವ್ರೆ ಅಷ್ಟೇ ಅಂತ ನಾವು ಹಂಗೆ ಅಂದ್ಕೊಂಡ್ವಿ ಅಷ್ಟೇ. ಈ ಥರ ಎಲ್ಲ ಸಮಸ್ಯೆ ಆಗಿದೆ ಅಂತ ನಮಗೇನು ಗೊತ್ತೇ ಆಗಲಿಲ್ಲ ಅರಮನೆ. ಬಟ್ ಅರಮನೆ ಒಳಗೆ ಯಾವುದೇ ಜನಗಳಿಗೂ ಏನೂ ತೊಂದರೆ ಆಗದ ರೀತಿ ಪೊಲೀಸ್ಗಳು ಮಾತ್ರ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಬೇಗ ಬೇಗನೆ ಕಳಿಸಿದ್ರು. ವಿಷಲ್ ಹಾಕಿ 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 ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಪಾಸಾಗಿ, ಬೇಗ ಬೇಗ ಪಾಸಾಗಿ ಅಂತಲೇ ಕಳಿಸ್ತಾಯಿದ್ರು. ಬಟ್ ಏನಕ್ಕೆ ಅಂತ ಅಂತ ನಾವು ಕೇಳೋಕೆ ಹೋಗಲಿಲ್ಲ, ಯಾಕೆಂದರೆ ಅವರು ಹೇಳ್ದಂಗೆ ನಾವು ಕೇಳಬೇಕಲ್ವ. ನೋಡಿ, ನಾವು ನೋಡ್ತಿದ್ದಂಗೆ ಕರೆಂಟ್ ಆಫ್ ಆಗಿಬಿಡ್ತು. ಎಲ್ಲ ಇಮಿಡಿಯೇಟಾಗಿ ಕರೆಂಟ್ ಆಫ್ ಮಾಡಿಬಿಟ್ಟು ಎಲ್ಲ ಅಲ್ಲಿರೋ ಜನಗಳನ್ನೆಲ್ಲನೂ ಕಳಿಸ್ಬಿಟ್ರು. ಇದೊಂದು ಮುರುಳಲ್ಲಿ ಶಾರದಾದೇವಿ ಮಾಡಿದರು, ಅದೊಂದು ಈಚೆ ಕಡೆ ಇತ್ತು, ಅದೊಂದು ನೋಡಿದ್ವಿ. ಮತ್ತು ಇದರಲ್ಲಿ ಗೊಂಬೆಗಳೆಲ್ಲ ಕೂರಿಸಿದ್ರು, ಎಲ್ಲ ಥರದ್ದು ಗೊಂಬೆಗಳೆಲ್ಲನೂ ಕೂರಿಸಿದ್ರು, ತುಂಬ ಚೆನ್ನಾಗಿತ್ತು, ಅದನ್ನು ನೋಡಿದ್ವಿ. ಅದನ್ನು ಗೊಂಬೆಗಳು ನೋಡ್ತಾ ನೋಡ್ತಾನೆ ಅದನ್ನು ಲೈಟ್ ಆಫ್ ಮಾಡಿಬಿಟ್ರು. ಹಂಗೆ ಸ್ವಲ್ಪ ಕತ್ತಲಲ್ಲೇ ಸ್ವಲ್ಪ ಹಂಗೆ ವೀಡಿಯೋ ಮಾಡ್ಕೊಂಡು ಬಂದೆ. ಸೀತಾರಾಮ ನೋಡಿ, ನೋಡ್ತಿದ್ದಂಗೆ ಹಂಗೆ ಲೈಟ್ ಆಫ್ ಆಗೋಯ್ತು.
ಆಮೇಲೆ ತಿರುಪತಿ ಲಕ್ಷ್ಮಿ, ತಿರುಪತಿ ಬೆಟ್ಟ ಥರ ಎಲ್ಲ ಮಾಡಿ ಅಲ್ಲಿ ಅಲಂಕಾರ ಎಲ್ಲ ಮಾಡಿ ಅಲ್ಲೂ ಒಂದು ಮಾಡಿದರು. ಅದು ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲೆಲ್ಲ ಹುಲಿಗಳೆಲ್ಲ ಇಟ್ಟು ಕಾಡು ಯಾವ ಥರ ಇರುತ್ತೆ ಆ ರೀತಿ ಎಲ್ಲ ಮಾಡಿ ಆ ರೀತಿ ಮಾಡಿದರು. ಅದು ತುಂಬ ಚೆನ್ನಾಗಿತ್ತು. ಮತ್ತು ನೆಕ್ಸ್ಟು ಇನ್ನೊಂದು ನೆಕ್ಸ್ಟ್ ಬಂದರೆ ಮಲೆ ಮಹದೇಶ್ವರ ಬೆಟ್ಟ. ಅಲ್ಲಿ ಯಾವ ಥರ ಇದೆ ಆ ರೀತಿ ಮಾಡಿ ಮಹದೇಶ್ವರನ ದೊಡ್ಡದಾಗಿ ಮಾಡಿ ಅಲ್ಲಿ ಇದು ಮಾಡಿದರು. ಅದು ತುಂಬ ಚೆನ್ನಾಗಿತ್ತು. ಅದನ್ನು ನೋಡಿದ್ವಿ. ಕತ್ತಲೆ ಇದೆಲ್ಲ, ಕತ್ಲೆಯಲ್ಲಿ ಯಾವುದೋ ಒಂದು ಲೈಟ್ ಬಿಟ್ಟಿರ್ತಾರಲ್ಲ ನೋಡಿ, ಆ ಲೈಟಲ್ಲೇ ನಾವು ನೋಡ್ತಾ ಇರೋದು ಇದು. ಫುಲ್ ಕರೆಂಟೆಲ್ಲ ಆಫ್ ಆಗೋಗ್ಬಿಟ್ಟಿತ್ತು. ಇದೆಲ್ಲ ನೋಡ್ಕೊಂಡು ಬಂದ್ವಿ. ಇನ್ನೊಂದು ಲಾಸ್ಟಲ್ಲಿ ಇನ್ನೊಂದು ಗೊಂಬೆ ಆ ಕಡೆಯೂ ಕೂರಿಸಿದ್ರು. ಅಲ್ಲೆಲ್ಲ ದಸರಾದಲ್ಲಿ ಕೂರಿಸ್ತಾರಲ್ಲ ನೋಡಿ, ಆ ಥರ ಗೊಂಬೆಗಳೆಲ್ಲ ಕೂರಿಸಿದ್ರು. ನೋಡಿದ್ವಿ. ಎಲ್ಲ ನೋಡ್ಕೊಂಡು ವಾಪಸ್ಸು ಬಂದ್ವಿ. ಇದು ಸೀತಾರಾಮ ಮತ್ತು ಲಕ್ಷ್ಮಣ ಅದು ಆ ಥರ ಕೂರಿಸಿದ್ರು ಅಲ್ಲಿ. ಇಲ್ಲಿ ಗೊಂಬೆಗಳೆಲ್ಲ ತುಂಬ ಚೆನ್ನಾಗಿತ್ತು. ನೋಡ್ಕೊಂಡು ವಾಪಸ್ ಬಂದ್ವಿ ಈಚೆ ಕಡೆಗೆ. ಬೇಗ ಬೇಗ ಇಮಿಡಿಯೇಟ್ಲಿ ಎಲ್ಲ ಎಲ್ಲ ಲೈಟೆಲ್ಲ ಆಫ್ ಮಾಡಿಬಿಟ್ರು. ಆಫ್ ಮಾಡ್ಕೊಂಡು ನಾವು ಕತ್ತಲಲ್ಲೇ ಸ್ವಲ್ಪ ಎಲ್ಲ ನೋಡಿದ್ವಿ. ಹೆಂಗಾದ್ರೂ ನಮಗೇನು ಗೊತ್ತೇ ಆಗಿರಲಿಲ್ವಲ್ಲ ಏನಾಗಿದೆ ಅಂತ. ಅದರಿಂದ ನಾವು ಸುಮ್ಮನೆ ನೋಡ್ತಾನೇ ಇದ್ವಿ ಒಳಗಡೆಯಿಂದ. ಅವರು ಯಾರ್ಯಾರು ಬರ್ತಾ ಇರಲಿಲ್ಲ, ಬೇಗ ಬೇಗ ಅವರು ಬನ್ನಿ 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 ಅಂದ್ಬಿಟ್ಟು ಹೇಳಿ ಹೇಳಿ ಕಳಿಸ್ತಾಯಿದ್ರು. ಎಲ್ಲ ಅರಮನೆ ಲೈಟ್ನೂ ಆಫ್ ಮಾಡಿಬಿಟ್ರು. ಎಲ್ಲ ಲೈಟೆಲ್ಲ ಆಫ್ ಮಾಡಿದ್ಮೇಲೆ ಇನ್ನು ನಾವೂ ಹೊರಟ್ವಿ. ಇನ್ನು ಈಚೆ ಕಡೆ ಬಂದಾದಮೇಲೆ ಗೊತ್ತಾಯಿತು ಈ ರೀತಿ ಆಗಿದೆ ಅಂತ. ಓಕೆ, ಬಾಯ್. ಅರಮನೆಯಲ್ಲಿ ಈ ಘಟನೆ ನಡೆಯಿತು ಡಿಸೆಂಬರ್ 25ನೇ ತಾರೀಕು ಅರಮನೆ ಮುಂದೆ. ನೋಡಿ, ಇಮಿಡಿಯೇಟ್ ಎಲ್ಲ ಪೊಲೀಸ್ ಹೇಳ್ತಾನೆ ಇದ್ದರು, ಹೋಗಿ ಹೋಗಿ ಈಚೆ ಕಡೆ ಹೋಗಿ ಅಂತ. ಫಂಕ್ಷನ್ ಎಷ್ಟು ಚೆನ್ನಾಗಿ ನಡೀತಿತ್ತು ಗೊತ್ತಾ? ಅಷ್ಟು ಜನಗಳನ್ನು ಎಷ್ಟು ಬೇಗ ಹೆಂಗೆ ಖಾಲಿ ಮಾಡಿಸೋದು ಅಂದರೆ ಯಪ್ಪ, ಈ ಪೊಲೀಸ್ಗಳು ಮಾತ್ರ ಹೇಳಕ್ಕೆ ಅಸಾಧ್ಯ, ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರು ಮಾತ್ರ.